Hi hello, welcome back my YouTube channel. So ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ನಿನ್ನೆ ಡೈಲಿ ವ್ಲಾಗ್ಸ್ ಹಾಕಲಿಲ್ಲ, ಯಾಕೆ ಹೇಳಿದ್ರೆ ನಿನ್ನೆ ಸ್ವಲ್ಪ ಬಿಸಿ ಇದ್ದೆ. ಆ, ನಮ್ಮ ಹೊಸದನ್ನು ತಂದಿದ್ವಿ ಅಲ್ಲ, ಅದು ಕರ ಹಾಕಿತ್ತು. ಹಾಗೆ ಸ್ವಲ್ಪ ಹಟ್ಟಿ ಹತ್ರವೇ ಇದ್ವಿ ನಾವೆಲ್ಲ. ಹಾಗೆ ಅದರ ನಂತರ ಹಾಗೆ ಅಂತ ಬ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಎಂತ ಇರಲಿಲ್ಲ, ಸುಮ್ಮನೆ ಎಂತಕ್ಕೆ ಅಂತ ನಿನ್ನೆ ಮಾಡಲಿಲ್ಲ. ಹಾಗೆ ಇವತ್ತು ಮಾಡ್ತಾ ಇದ್ದೇನೆ. ಆ, ಇವತ್ತು ಹೇಗೆ ದಿನ ಎಲ್ಲ ಹೋಗ್ತದೆ ಅಂತ ತೋರಿಸ್ತೇನೆ. ಬನ್ನಿ. ಯಾಕೆ ಹೋಗುವ, ಇವತ್ತು ಕೂಂಬೆ ಪಲ್ಯ ಮಾಡುವ ಅಂತ ಇದ್ದೇವೆ. ಪದಾರ್ಥಕ್ಕೆ ಎಂತ ಸಹ ಇಲ್ಲ, ಹಾಗೆ ಅದರ ಪಲ್ಯ ಮಾಡು. ಬಾ ಪುಚ್ಚೆ, ನಮ್ಗಿಂತ ಫಸ್ಟ್ ಪುಚ್ಚೆ ಉಂಟು. ಎರಡು ಸಾಕ, ಇನ್ನೊಂದು ಕೊಯ್ರಿ. ಕೋವಿಲ್ಲಿ ಬಿದ್ದಿದಾಗಲಿ ಗಾಳಿಗೆ ಬಿದ್ದಿದ ದಾನ ದಾನವ ಅದು ಕೆಳಗೆ ಬಿದ್ದಿದೆ, ಬೆಳೆದಿದೆ ಅಮ್ಮ, ಅದು ಹಾಳಾಗಿದೆ.
ಅದು ಹಾಳಾಗಿದೆ ಅಂತ.
ಹೂವಲೆಗಳೊಂದು ಸಣ್ಣ
ಅದೆಲ್ಲಿಗೆ ಬೆಳಿಲೇ ಇಲ್ಲ ಅದು. ಅದು ಬೇರೆ ಇಲ್ಲ.
ಸಣ್ಣ ತೋಟದಲ್ಲಿ ಇರ್ಬೋದು.
ಆ ತೋಟಕ್ಕೆ ಹೋಗ್ಬೇಕು.
ಪೇರಳೆ ಇಡೀ ಉಂಟು. ಬನ್ನಿ, ಬಾ ಬಾ ಪುಚ್ಚೆ.
ಇದು ನಾಯಿಗಳು ಕಚ್ಚು.
ಪೂರ ಬೊಳ್ಳ ಬಂದಿದೆ.
ಒಂದು ಮಳೆಗೆ.
ಹ್ಮ್, ಇದು ಗರ್ಕುಲೆಲ್ಲ ತಿಂತ ಉಂಟು.
ಬಿಟ್ಟಲ್ಲ ಕಚ್ಚಿ.
ಅಡಿಕೆ ಮದ್ದು ಬಿಟ್ಟು ಎರಡು ದಿನ ಮಳೆ ಬಂದಿದೆ ಅಲ್ಲ, ಹಾಗೆ ಮದ್ದೆಲ್ಲ ಹೋಗಿದೆ.
ಅಡಿಕೆನು ಅಡಿಕೆನೂ ಇದೆ.
ಹಾಗೆ ದನನ ಕಟ್ಟಿದ್ದೇವೆ ಇಲ್ಲಿ ತೋಟದಲ್ಲಿ. ಈ ಬಾಳೆ ಕೊಂಬೆ ಹೇಗಿದ್ರೆ ಅಂದರೆ ಬಾಳೆಕಾಯಿ ಬೆಳಿಬೇಕು, ಬೆಳೆದಾದ ಮೇಲೆ ಅದನ್ನ ಕಟ್ ಮಾಡಬೇಕು, ಇಲ್ಲಾಂದರೆ ಬಾಳೆಕಾಯಿ ಹಾಳಾಗ್ತದೆ. ಸಣ್ಣದಿರುವುದನ್ನೆಲ್ಲ ಕೊಯ್ಲಿಕ್ಕೆ ಹೋಗಬಾರ್ದು. ಈ ತೋಟದಲ್ಲಿ ಇಲ್ಲ, ಎಲ್ಲ ಸಣ್ಣ ಸಣ್ಣದಿರೋದು. ಸಣ್ಣ ತೋಟಕ್ಕೆ ಬಂದು ಒಂದು ಸಣ್ಣದು ಸಿಕ್ಕಿದೆ ನಮಗೆ, ಸಾಕಿದ್ದು ಒಂದು ಪಲ್ಯ.
ಎಲ್ಲಿ ಅಲ್ಲಿ?
ಹ್ಞೂ. ಸೊ ಕೂಂಬೆ ಪಲ್ಯಕ್ಕೆ ನಾನು ಟೊಮೆಟೊ, ಕಾಯಿಮೆಣಸು, ಬೆಳ್ಳುಳ್ಳಿ, ನೀರುಳ್ಳಿ ಹಾಕಿ ಮಾಡೋದು. ಇದರ ಮೊದಲು ನಾನು ವೀಡಿಯೋ ಹಾಕಿದ್ದೆ ಶಾರ್ಟ್ ವೀಡಿಯೋದಲ್ಲಿ. ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಗಿಮ್ಚಿ ಗಿಮ್ಚಿ ತೊಳಿಬೇಕು. ಇದರ ಚೊಗುರು ಹೋಗುವಷ್ಟು ಹೋಗುವಷ್ಟು ತನಕ ತೊಳಿಬೇಕು. ಇದಕ್ಕೆ ನಾನು ಸ್ವಲ್ಪ ಕಾಯಿ ಮೆಣಸು ಹಾಕಿದ್ದೆ, ಇಲ್ಲದ್ರೆ ಒಣಮೆಣಸು ಸಹ ಹಾಕಿ ಸಹ ಮಾಡ್ಬೋದು. ಮೂರು ವಿಸ್ಲು ಸಾಕಮ್ಮ? ಮೂರು ವಿಸ್ಲು ಸಾಕಾ? ಮೂರು ನಾಲ್ಕು ವಿಸ್ಲಾದ್ರೆ ಇದು ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪೆಲ್ಲ ಹಾಕಿಟ್ಟು ಒಂದೇ ಸಮ ನೀರು ಸಾಕು, ನೀರು ಬಿಡ್ತದೆ ಮತ್ತೆ.
ನೀರಿದೆ, ಸ್ವಲ್ಪ ಆರಬೇಕಲ್ಲ, ಆನ್ ಮಾಡಿಟ್ರೆ ಆಯಿತು, ಬೆಂದಿದೆ. ನೀರು ಆರಬೇಕು. ನೀರೆಲ್ಲ ಆರುವಷ್ಟರಲ್ಲಿ ನಾನು ನಿಮಗೆ ದನ ಕರು ಹಾಕಿದೆಲ್ಲ ಅದನ್ನ ತೋರಿಸ್ತೇನೆ. ಇದು ನೀರು ಇನ್ನು ಸುಮಾರು ಆರಬೇಕು. ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ. ಮೋಡ ಹಾಕಿದೆ, ಮಳೆ ಬರ್ತದೆ. ಸಪ್ಪಲ್ಲಿ ಈಗ ಮಳೆ ಬರ್ತದೆ, ಒಂದು ದೊಡ್ಡ ಮಳೆ. ನಿಮಗೆ ಕೂತ್ಕೊಳ್ಳಿಕ್ಕೆ ಬೇರೆ ಎಲ್ಲಿ ಸ್ಥಳ ಸಿಕ್ಲಿಲ್ವಾ? ಇಳಿ. ಕರುಗೊಳ್ಳೆ ನಿದ್ರೆ. ಚುಮ್ಮುಡು ಇಳಿ ಇಳಿ ಬಾ. ನೀರು ಫುಲ್ ಆರಬೇಕು, ರೆಡಿಯಾಗಿದೆ. ತಟ್ಟು. ಜೋರು ಮಳೆ, ಗುಡುಗು ಸಹ ಬರ್ತಾ ಉಂಟು. ಫೋನ್ ಚಾರ್ಜ್ ಇಡ್ಲಿಕ್ಕೂ ಆಗ್ತಿಲ್ಲ.